ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾನು ಈ ನನ್ನ ಹಿಂದಿನ ವಿಡಿಯೋದಲ್ಲಿ ದರ್ಶನ್ ಕೇಸಿನ ಈ ತನಿಖೆ ಯಾವ ರೀತಿ ಸಾಗಿದೆ ಅನ್ನೋದ್ರ ಬಗ್ಗೆ ಮಾತಾಡಿದೆ. ಅದರಲ್ಲಿ ಭಾಳ ಒಂದು ಇಂಪಾರ್ಟೆಂಟ್ ವಿಷಯ ಮರ್ತಿದ್ದೆ, ಅದು ಮತ್ತು ಕೆಲವು ಸಂಗತಿಗಳನ್ನು ನಿಮ್ಮ ಗಮನಕ್ಕೆ ತರೋದಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಮುಖ್ಯವಾದ ನನ್ನ ಈ ವಿಡಿಯೋದ ವಿಷಯ, ಈ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ಜಾಮೀನು ಸಿಗುತ್ತಾ, ಬೇಲ್ ಸಿಗುತ್ತಾ, ಸಿಕ್ಕರೆ ಯಾವಾಗ ಸಿಗುತ್ತೆ, ಅದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ಇದು ಭಾಳ ಇಂಪಾರ್ಟೆಂಟ್ ವಿಷಯ. ಇದು ಇದನ್ನು ಹೇಳೋದ್ರ ಮೂಲಕ ನಿಮಗೆ ಬೇಲ್ ಬಗ್ಗೆಗಿನ ಒಂದು ಕಾನೂನನ್ನು ಕೂಡ ಪರಿಚಯಿಸಿದಾಗುತ್ತೆ ಅನ್ನೋದು ನನ್ನ ಭಾವನೆ ಅಥವಾ ನನ್ನ ಅನಿಸಿಕೆ. ಈಗ ತನಿಖೆ ಭಾಳ ಚೆನ್ನಾಗಿ ನಡೀತಾ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ, ಭಾಳ ಚೆನ್ನಾಗಿ ನಡೀತಾ ಇದೆ. ಅನುಮಾನಕ್ಕೆ ಆಸ್ಪದವಿಲ್ಲದಂತೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಎಲ್ಲ ಯಾವುದೇ ಎವಿಡೆನ್ಸು, ಸಾಕ್ಷ್ಯ ಕಣ್ಣಿನಿಂದ ಮರೆಯಾಗೋದಕ್ಕೆ ಅಥವಾ ಸಾಕ್ಷ್ಯಗಳ ಪಟ್ಟಿಯಿಂದ ಮರೆಯಾಗೋದಕ್ಕೆ, ಚಾರ್ಜ್ ಶೀಟಲ್ಲಿ ಮರೆಯಾಗೋದಕ್ಕೆ ಅವರು ಅವಕಾಶ ಕೊಡ್ತಾ ಇಲ್ಲ. ದಿನ ದಿನಕ್ಕೂ ಹೊಸ ಹೊಸ ವಿಷಯಗಳನ್ನು ಹೊರಗೆ ತೆಗಿತಾ ಇದ್ದಾರೆ, ಹೆಕ್ಕಿ ಹೆಕ್ಕಿ ತೆಗಿತಾ ಇದ್ದಾರೆ. ಭಾಳ ಸಣ್ಣ ವಿಷಯ ಅಂತಕ್ಕಂಥದ್ದನ್ನು ದೊಡ್ಡದಾಗಿ ಅಂದುಕೊಂಡು ಅದನ್ನು ಸಾಬೀತು ಮಾಡಬೇಕು ಅಂದರೆ, ಇವರು ಯಾವತ್ತೋ ಒಂದು ದಿನ ಕೂತು ರೇಣುಕಾಸ್ವಾಮಿಯನ್ನು ಕರ್ಕೊಂಬರಬೇಕು ಅಂತ ತೀರ್ಮಾನ ಮಾಡಿದ್ರಲ್ಲ, ಯಾವ ಅದ್ರ ಹಿಂದಿನ ಘಟನೆ ನಡೀತಲ್ಲ, ಮೆಸೇಜ್ ಕಳಿಸಿದ್ದು, ಎಕ್ಸ್ಚೇಂಜ್ ಮಾಡಿದ್ದು, ಅವನ ಸಂಪರ್ಕ ಮಾಡಿದ್ದು, ಅಲ್ಲಿಂದ ಅವನ ಹತ್ಯೆ, ಹತ್ಯೆ ನಂತರ ಈ ಆರೋಪಿಗಳು, ಅಪರಾಧಿಗಳು ಏನಿದ್ದಾರೆ, ದರ್ಶನ್ ಮತ್ತು ಅವರ ಸ್ನೇಹಿತರು, ಅವರು ಮಾಡಿದಂಥ ಕೆಲಸಗಳು, ಇದಕ್ಕೆ ಎಲ್ಲೂ ಕೂಡ ಗ್ಯಾಪ್ ಬರದ ರೀತಿಯಲ್ಲಿ ಗೊತ್ತಾಯ್ತು. ಅದಕ್ಕೆ ಪೂರ್ತಿ ಸಂಬಂಧ ದಿನ ಮೊದಲನೇ ದಿನದ ಘಟನೆಯಿಂದ ಹಿಡಿದು ಇವರೆಲ್ಲಿ ತನಕ ಕತೆ ಹೇಳ್ತಾರೆ ಯಾರು ಪೊಲೀಸ್ನವರು ಚಾರ್ಜ್ ಶೀಟಲ್ಲಿ, ಅಂದರೆ ಕೊಲೆಯಾದ ನಂತರ ಏನೇನು ಮಾಡಿದ್ರು ಅನ್ನೋದ್ರ ಬಗ್ಗೆ ಇದೆಯಲ್ಲ, ಅಲ್ಲಿವರೆಗೂ ಕೂಡ ಯಾವುದೇ ವಿಧವಾದ ಒಂದು ಲೋಪ ಆಗಬಾರ್ದು ಅಂತ ಹೇಳಿ ನೋಡ್ಕೊಳ್ತಾ ಇದ್ದಾರೆ. ಇದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನೀವು ಟಿ ವಿಗಳಲ್ಲಿ ಕೇಳ್ತಾ, ಸುದ್ದಿ ಪ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಓದ್ತಾ ಇದ್ದೀರಾ, ನಿಮಗೂ ಗೊತ್ತಾಗಿರ್ಬೋದು. ಡಿಜಿಟಲ್ ಸಾಕ್ಷ್ಯ, ಸರ್ಕಮ್ಸ್ಟೆನ್ಸಲ್ ಸಾಕ್ಷ್ಯ, ಮತ್ತು ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ, ಏನೇನು ಕೃತ್ಯಗಳು ಮಾಡಿದ್ದಾರೆ, ಆ ಒಂದು ವಸ್ತುಗಳನ್ನು ವಶಪಡಿಸ್ಕೊಳ್ತಕ್ಕಂಥದ್ದು, ಅವ್ರು ಹಾಕಿದಂಥ ಉಡುಪು ಇರ್ಬೋದು, ಅಥವಾ ಹೆಬ್ಬೆಟ್ಟಿನ ಗುರ್ತಿರ್ಬೋದು, ಅಥವಾ ಒಂದು ಪಾದರಕ್ಷೆ ಇರ್ಬೋದು, ಯಾವುದಕ್ಕೂ ಉದಾಸೀನ ಮಾಡ್ತಾಯಿಲ್ಲ ಪೊಲೀಸ್ನವರು. ಎಲ್ಲವನ್ನು ವಶಪಡಿಸ್ಕೊಳ್ತಾ ಇದ್ದಾರೆ. ಎಲ್ಲ ಸ್ಥಳಗಳಲ್ಲೂ ಅವರು ಮಹಜರ್ ಮಾಡ್ತಾಯಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಇದು ಒಳ್ಳೆಯ ಕೇಸು, ಒಳ್ಳೆಯ ಚಾರ್ಜ್ ಶೀಟು ನೋಡಿದರೆ ಚಾರ್ಜ್ ಶೀಟ್ ಬಂದಮೇಲೆ ನಾನು ಮಾತಾಡ್ತೀನಿ ಮತ್ತೆ. ಚಾರ್ಜ್ ಶೀಟು ಬಹಳ ಚೆನ್ನಾಗಿದೆ, ಶಿಕ್ಷೆ ಕೊಡುತ್ತೆ ಕೊಡೋದಕ್ಕೆ ಏನು ಬೇಕೋ ಆ ಸಾಕ್ಷ್ಯವನ್ನು ಎಲ್ಲ ಈ ಚಾರ್ಜ್ ಶೀಟಲ್ಲಿ ಇಟ್ಟಿದ್ದಾರೆ ಪೊಲೀಸ್ನವರು ಅಂತ ಹೇಳುವಂಥ, ಮತ್ತು ಎಲ್ಲರಿಂದ ಶಾಬಾಷ್ಗಿರಿ. ಈ ಕೆಟ್ಟ ಮಾತುಗಳನ್ನು ಆಡ್ತಕ್ಕಂಥವ್ರು ಅಥವಾ ಈ ವ್ಯಂಗ್ಯವಾಗಿ ಮಾತಾಡೋರು ಬಿಟ್ಬಿಡಿ, ಅವರೆಲ್ಲ ಮಾತಾಡೇ ಮಾಡ್ತಾರೆ. ಅವನೇನೋ ಮೆಸೇಜ್ ಕಳಿಸಿದ್ದ, ಅದಕ್ಕೆ ಇದು ಮಾಡಬೇಕಿತ್ತು, ಹಾಗಾದ್ರೆ ಮೆಸೇಜ್ ಕಳಿಸಿದ್ರೆ ಕೊಲೆ ಮಾಡಬೇಕು ಅಂತ ಯಾರು ಹೇಳ್ತಾರೆ? ನಮ್ಮ ಮನೆಗಳಲ್ಲಿ ಯಾರನ್ನಾರ ಯಾರಾದ ಯಾರಾದರೂ ಆ ಥರ ಕೊಲೆ ಆದರೆ ನಾವು ಸಹಿಸ್ಕೊಳ್ತೀವ ಹೇಳಿ? ಇದನ್ನು ಅರ್ಥ ಮಾಡ್ಕೋಬೇಕು. ಅವನ ಅಮಾಯಕ ಅಂತ ನಾನು ಕರೆದಿದ್ದಕ್ಕೆ ಅದನ್ನೇ ತಕರಾರು ಎತ್ತಿದ್ದಾರೆ ಭಾಳ ಜನ. ಅಲ್ರಿ ಸ್ವಾಮಿ, ಅವನು ಸಾಯೋ ತನಕ ಅಮಾಯಕ ಅಲ್ಲ, ನಾನು ಒಪ್ಕೊಳ್ತೀನಿ. ಸತ್ತ ಕ್ಷಣದಿಂದ ಅವನು ಅಮಾಯಕ ಆಗ್ಬಿಟ್ಟ. ಯಾಕೊಳ್ಳಿ, ಅವನು ಮಾಡಿದ ಕೃತ್ಯಕ್ಕೆ ಇವರು ಪ್ರತಿಯಾಗಿ ಮಾಡಿದಂಥದ್ದಿಲ್ಲ. ಅಂಥದ ಭಯಾನಕವಾದ ಕೊಲೆ, ಹಿಂಸೆ, ಥರ್ಡ್ ಡಿಗ್ರಿ ಅಲ್ಲ ಫೋರ್ತ್ ಡಿಗ್ರಿ ಟ್ರೀಟ್ಮೆಂಟ್ ಇದು. ಯಾರಾದರೂ ಮನುಷ್ಯರಾದವ್ರು ಮಾಡ್ತಾರಂದರೆ, ನಮ್ಮ ಪಾಕಿಸ್ತಾನ್ ಬಾರ್ಡ್ ಇಂಡಿಯಾ ಪಾಕಿಸ್ತಾನ್ ಬಾರ್ಡ್ರಲ್ಲಿ ಯುದ್ಧ ಆದಾಗ ಪಾಕಿಸ್ತಾನದವ್ರು ನಮ್ಮ ಸೈನಿಕರ ಮೇಲೆ ಮಾಡ್ತಾರೆ. ಕಣ್ಣು ಕೀಳೋದು, ಕೈ ಕೀಳೋದು, ಹೊಟ್ಟೆ ಕೊಯ್ಯೋದು, ಕೈ ಕತ್ತರಿಸ್ಬಿಡೋದು, ಏನು ರೀ ಇದು? ಹಾಂ, ಈ ಥರ ಕೆಲಸಗಳನ್ನ ಮಾಡ್ತಾರೆ. ಹೋಗಲಿ ಬಿಡಿ, ಆ ವಿಷಯ ಬೇಡ. ಈಗ ಆ ವಿಷಯಕ್ಕೆ ಬರ್ತೀನಿ. ಈಗ ಆರೋಪಿಗಳು ಕಸ್ಟಡಿಲಿದ್ದಾರೆ. ಈಗ ಐದು ದಿನ ಮತ್ತೆ ಕಸ್ಟಡಿ ಕೊಟ್ಟಿದ್ದಾರೆ, ಮುಗಿಯುತ್ತೆ. ಮತ್ತೊಂದು ಐದು ದಿನ ಕೊಡ್ಬೋದು, ಅಥವಾ ತನಿಖೆ ಮುಗಿದೆ ಅಂದರೆ ಪೊಲೀಸ್ನವರೇ ಆಯಿತು ತನಿಖೆ ಮುಗಿದಿದೆ, ಬೇಲ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ ಜುಡಿಷಿಯಲ್ ಕಸ್ಟಡಿ, ನ್ಯಾಯಾಂಗ ತನಿಖೆ, ನ್ಯಾಯಾಂಗ ಸುಪರ್ದಿಗೆ ಒಳಗಿಸ್ಬಿಡ್ತಾರೆ. ಗೊತ್ತಾಯ್ತಾ? ಅವರು ಪರಪ್ಪನಗ್ರಹಕ್ಕೆ ಹೋಗಬೇಕಾಗುತ್ತೆ. ಆಗ ಅವರಿಗೆ ಬರ್ತಕ್ಕಂಥ ಯೋಚನೆ, ನಾವು ಸ್ವತಂತ್ರ ಹಾಕಬೇಕು, ಬೇಲ್ ಅಪ್ಲಿಕೇಶನ್ನು, ಜಾಮೀನು ಅರ್ಜಿ ಹಾಕಬೇಕು, ಜಾಮೀನು ತೊಗೋಬೇಕು, ಬೇಗ ಬೇಲ್ ತೊಗೋಬೇಕು, ಹೊರಗೆ ಹೋಗಬೇಕು. ಹೊರಗೆ ಹೋದರೆ ನಾವು ಅರೆಸ್ಟಾಗಿ ಬಂದ ದಿನದಿಂದ ಏನೇನಾಗಿದೆ ಡೆವಲಪ್ಮೆಂಟು ಅರ್ಥ ಮಾಡ್ಕೋಬೇಕು. ಮತ್ತು ನಾವು ಪಾರಾಗೋದಕ್ಕೆ ಏನೇನು ಕ್ರಮ ತಗೋಬೇಕು, ಯಾರಾದರೂ ಸಾಕ್ಷಿಗಳನ್ನು ಕರೆದು ಬುಕ್ ಮಾಡಬೇಕೆ ದುಡ್ಡು ಕೊಟ್ಟು, ಅಥವಾ ಹೆದರಿಸ್ಬೇಕೇ, ಹಾಂ ಇನ್ಯಾವ ರೀತಿಯಲ್ಲಿ ಅವ್ರ ಮೇಲೆ ಪ್ರಭಾವ ಬೀರಬೇಕು, ಯಾರ ಮೂಲಕ ಹೇಳಿಸ್ಬೇಕಿಂತ ಸಾಕ್ಷಿಗೆ, ಇವೆಲ್ಲದರ ಬಗ್ಗೆ ಯೋಚನೆ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಬೇಕು ಬೇಲ್ ಬೇಕು, ಗೊತ್ತಾಯ್ತಾ? ಬೇಲಿನ ಮೇಲೆ ಹೊರಗೆ ಬಂದರೆ ನಾ ಏನಾರ ಮಾಡ್ಬೋದು, ಒಬ್ಬ ಸರಿಯಾದ ಲಾಯರ್ನ ಗೆಲ್ಲಿಸ್ಕೊಡೋವಂಥ ಕೇಸನ್ನು ನಮಗೆ ಇದರಿಂದ ಪಾರು ಮಾಡುವಂಥ ಒಬ್ಬ ಲಾಯರ್ನ, ನಿಷ್ಣಾತನ ಅಂತ ಕಾಂಪಿಟೆಂಟ್ ಆದಂಥ ಒಬ್ಬ ಲಾಯರ್ನ ಹುಡುಕಬೇಕು, ಎಂಗೇಜ್ ಮಾಡಬೇಕು ಅಂತಕ್ಕಂಥದ್ದು ಇರುತ್ತೆ, ಗೊತ್ತಾಯ್ತಾ? ಈಗ ಅವರು ಬೇಲ್ ಅಪ್ಲಿಕೇಶನ್ ಹಾಕ್ತಾರೆ, ಅರ್ಜಿ ಹಾಕ್ತಾರೆ ಜಾಮೀನಿಗೆ. ಅಲ್ಲಿ ಜಾಮೀನಿಗೆ ಅರ್ಜಿ ಹಾಕಿದರೆ ಜಾಮೀನು ಕೊಡಬೇಕು ಅನ್ನೋದಕ್ಕಿರ್ತಕ್ಕಂಥ ಕಾರಣಗಳು, ಆರೋಪ ಮಾಡಿರ್ತಕ್ಕಂಥ ಅಪರಾಧ ಭಾಳ ಲಘು ಸ್ವರೂಪದ್ದಾದರೆ, ಆಕೆ ಹೆಂಗಸಾದರೆ, ಗೊತ್ತಾಯ್ತಾ, ಮಕ್ ಚಿಕ್ಕ ವಯಸ್ಸಿನವರಾದರೆ, ಗೊತ್ತಾಯ್ತಾ, ಮತ್ತು ವಯಸ್ಸಾದವರು ಅಥವಾ ಕಾಯಿಲೆ ಇರೋರಾದರೆ, ಅಥವಾ ಇವ್ರನ್ನ ಬಿಟ್ಟರೆ ಬೇಲಿಂದ ತಪ್ಪಿಸ್ಕೊಳ್ಳಲ್ಲ ಅನ್ನೋದಾಗಿದ್ದು ಅಂಥದ್ರೆ ಅಂತ ಏನಿಲ್ಲ, ಎಲ್ಲೂ ಹೋಗಲ್ಲ, ದೇಶ ಬಿಟ್ಟು ಹೋಗಲ್ಲ, ಮತ್ತು ಯಾವುದೇ ಸಾಕ್ಷಿಗಳನ್ನು ಹೆದರಿಸಲ್ಲ, ಪ್ರಭಾವ ಬೀರಕ್ಕೆ ಹೋಗಲ್ಲ ಅನಿಸಿದರೆ ಆಗ ಕೋರ್ಟು ಬೇಲ್ ಕೊಡುತ್ತೆ. ಈ ಪ್ರಕರಣ ನೋಡಿ. ನಂಬರ್ ಒಂದು, ಇವ್ರ ಮೇಲೆ ಮಾಡಿರ್ತಕ್ಕಂಥ ಅಪರಾಧ ಆರೋಪ ಬಹಳ ಗುರುತರವಾದ್ದು ಮರ್ಡರು, ಸಂಚು, ಸಮಾನ ಉದ್ದೇಶ, ಹಿಂಸೆ. ಈಗ ಒಂದು ತಿಳ್ಕೊಳ್ಳಿ, ಕಾನೂನಿನಲ್ಲಿ ಯಾರೋ ಒಬ್ರಿಗೆ ಒಂದು ಗುಂಡಿಟ್ಟು ಹೊಡೆದು ಬಿಡ್ತೀರ, ಒಂದು ಚಾಕು ಒಂದೇ ಸಲ ಕೊಯ್ದು ಕುತ್ತಿಗೆ ಕೊಯ್ದು ಸಾಯಿಸ್ಬಿಡ್ತೀರ ಅಂತ ಇಟ್ಕೊಳ್ಳಿ, ಅದು ರೇರೆಸ್ಟ್ ಅಮಾಂಗ್ ರೇರ್ ಅಂತ ಅನ್ಸ್ಕೊಳಲ್ಲ. ಅಪರೂಪದಲ್ಲಿ ಅಪರೂಪದ ಕೊಲೆ ಅಂತ ಆಗಲ್ಲ, ಇದು ಅಪರೂಪದಲ್ಲಿ ಅಪರೂಪದ ಕೊಲೆ. ಯಾಕಂದರೆ ಎಷ್ಟು ಗಂಟೆ ಹಿಂಸೆ ಕೊಟ್ಟಿದ್ದಾರೆ, ಯಾವ್ಯಾವ ಥರದ್ದು ಮಾಡಿದ್ದಾರೆ, ಇದೆಲ್ಲ ಬರಬೇಕು ಹೊರಗಡೆ. ಅಲ್ಲಿ ಅವನಿಗೆ ಒದ್ದಿದ್ದು, ಮರ್ಮಾಂಗ್ ಒದ್ದಿದ್ದು, ಮೈಕೈಗೆ ಒದ್ದಿದ್ದು, ಕರೆಂಟ್ ಶಾಕ್ ಕೊಟ್ಟಿದ್ದು, ಮಾಂಸ ತಿನ್ನಿಸಿದ್ದು, ಮೂರ್ಛೆ ಹೋದ್ಮೇಲೆ ಮತ್ತೆ ಎಬ್ಸೋದಕ್ಕೆ ಕರೆಂಟ್ ಕೊಟ್ಟು ಮತ್ತೆ ಹೊಡೆದಿದ್ದು, ಮತ್ತೆ ಮತ್ತೆ ಹೊಡೆದಿದ್ದು, ಒಂದು ಹದಿನಾರು ಹದಿನೇಳು ಹದಿನೆಂಟು ಜನ. ಏನು ಹುಡುಗಾಟನ? ಸಾಮಾನ್ಯದ ಆರೋಪನ ಮರ್ಡರು. ಇದಕ್ಕೆ ಶಿಕ್ಷೆ ಏನು ಹೇಳಿ? ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ. ಇದನ್ನ ಇರಲಿ. ಇದೊಂದು ಕಾರಣ ತಿರಸ್ಕರಿಸೋದಕ್ಕೆ. ಎರಡನೇ ಕಾರಣ, ಇವ್ರನ್ನ ಹೊರಗೆ ಬಿಟ್ಟರೆ ಇವರೆಲ್ಲ ಬಲಶಾಲಿಗಳು, ಯಾರೋ ದರ್ಶನ್ ಬಲಶಾಲಿ, ಹಣವಂತ, ಯಾರನ್ನಾದರೂ ಕೊಂಡ್ಕೊಳ್ಬಲ್ಲ. ಆದ್ದರಿಂದ ಸಾಕ್ಷಿಗಳಿಗೆ ಹೆದರಿಸುವಂಥ, ಅವ್ರ ಮೇಲೆ ಪ್ರಭಾವ ಬೀರುವಂಥ, ಅವರ ಒಂದು ಏನು ನಿಲುವನ್ನು ಬದಲಾಯಿಸುವಂತೆ ಮಾಡಬಲ್ಲ ಶಕ್ತಿ ಇರ್ತಕ್ಕಂಥ ಮನುಷ್ಯ. ಆದ್ದರಿಂದ ಅದೊಂದು ಅವರಿಗೆ ವಿರುದ್ಧವಾಗಿದೆ. ಮತ್ತು ಮೂರನೇದಾಗಿ ಹೆಂಗಸು ಅಂತ ಹೇಳಿದೆ, ಅವಳು ಏನು ಮಾಡಿರ್ತಕ್ಕಂಥದ್ದು ಲಘು ಸ್ವರೂಪದ್ದಲ್ಲ, ಹೆಂಗಸು ಅಂತೇಳಿ ಬಿಡೋಕ್ಕಾಗಲ್ಲ. ಯಾಕಂದರೆ ಇರ್ತಕ್ಕಂಥ ಮೊದಲನೇ ಆರೋಪಿ ಕೊಲೆ, ಮೊದಲನೇ ಆರೋಪಿ ಅದು ಕೊಲೆ ಕೇಸಲ್ಲಿ ಅಲ್ಲಿರ್ತಕ್ಕಂಥದ್ದು ಬೇಕಾದಷ್ಟು ಏನಂದರೆ ಸಮಾನ ಉದ್ದೇಶದಿಂದ ಅಪರಾಧ ಮಾಡಿರ್ತಕ್ಕಂಥದ್ದು, ಸಂಚು ಮಾಡಿರ್ತಕ್ಕಂಥದ್ದು, ಸಾಕ್ಷ್ಯ ನಾಶ, ಸಾಕ್ಷಿ ಸಿಗಬಾರ್ದು ಅಂತ ಏನೇನೋ ಆಟಗಳು ಆಡ್ತಾರಲ್ಲ, ಸಿಗುತ್ತೆ ಬಿಡಿ ಅದೆಲ್ಲ ಪ್ರಶ್ನೆ, ಸಿಗಬಾರ್ದು ಅಂತ ಆಟ ಆಡಿದಾರಲ್ಲ, ಮೊದಲಿಂದ ಕೊನೆ ದಿನದ ತನಕ ಆಕೆ ಪಾತ್ರ ಏನು ಅಂತ. ಇದು ಮೂರು ವಿಷಯಗಳು ಬಹಳ ಇಂಪಾರ್ಟೆಂಟಾಗಿ ಕೆಲಸಕ್ಕೆ ಬರುತ್ತೆ ಕೋರ್ಟಿನ. ಆಮೇಲೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನ್ಯಾಯಾಧೀಶರು ಮನುಷ್ಯರೇ, ಹೊರಗಡೆ ಅರ್ಥ ಅವರು ಟಿ ವಿ ನೋಡ್ತಾರೆ, ಪೇಪರ್ ನೋಡ್ತಾರೆ, ಇವನ್ನ ಆಟ ಟೋಪುಗಳನ್ನೆಲ್ಲ ನೋಡಿರ್ತಾರೆ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ, ಇವರು ಈ ಥರ ಜಾಮೀನು ಮೇಲೆ ಬಿಟ್ಟರೆ ದೇಶ ಬಿಟ್ಟು ಓಡೋಕ್ಕೂ ಹೆಸಲ್ಲ ಇವರು. ಪಾಸ್ಪೋರ್ಟು ಇದು ಮಾಡಿದರೆ ಜಪ್ತಿ ಮಾಡ್ಬೋದು, ಆದರೆ ಈಗೆಲ್ಲ ಗೊತ್ತಿದೆ ನಿಮಗೆ, ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಫೇಕ್ ಪಾಸ್ಪೋರ್ಟ್ ಕೊಡ್ತಾರೆ. ಆದ್ದರಿಂದ ಆದ್ದರಿಂದ ಈ ಎಲ್ಲ ಆತಂಕ ಇದೆ. ಭಾಳ ಮೊದಲನೇ ಕಾರಣವೇ ಭಾಳ ಇಂಪಾರ್ಟೆಂಟ್ ಕಾರಣ ಏನಂದರೆ, ಇದು ಬಹಳ ಗುರುತರವಾದ ಅಫೆನ್ಸು, ಅಪರೂಪದಲ್ಲಿ ಅಪರೂಪದ ಕೊಲೆ ಮಾಡಿರ್ತಕ್ಕಂಥ ಪ್ರವೀಣ್ರವರು. ಎರಡನೇದಾಗಿ ಇವರು ಸಾಕ್ಷಿಗಳನ್ನು ಕೊಂಡುಕೊಳ್ಳಬಲ್ಲರು, ಪ್ರಭಾವ ಬೀರಬಲ್ಲರು. ಇದೆರಡು ಕಾರಣ ಮೇನ್ ಕಾರಣ ಇದೆಯಲ್ಲ, ಅದು ಅವರಿಗೆ ಬೇಲ್ ಸಿಗದೆ ಇರೋ ಥರ ಮಾಡುತ್ತೆ. ನಾನು ಇವರಿಗೆ ಸದ್ಯಕ್ಕೆ ಬೇಲ್ ಸಿಗಲ್ಲ. ಈ ಕೇಸಿನ ತನಿಖೆ, ಆರೋಪ ಮತ್ತು ಕೇಸಿನ ತನಿಖೆಯಲ್ಲಿ ಸಿಕ್ಕಿರ್ತಕ್ಕಂಥ ಸಾಕ್ಷ್ಯಗಳ ಆಧಾರದ ಮೇಲೆ ಹೇಳೋದಾದರೆ, ಮತ್ತು ಈಗ ಬಂದಿರತಕ್ಕಂಥ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಜಡ್ಜ್ಮೆಂಟ್ಗಳ ಆಧಾರದ ಮೇಲೆ ಹೇಳೋದಾದರೆ, ಬೇರೆ ಬೇರೆ ಕೇಸುಗಳಲ್ಲಿ ಕೋರ್ಟ್ಗಳು ವ್ಯಕ್ತಪಡಿಸಿರ್ತಕ್ಕಂಥ ಅಭಿಪ್ರಾಯ ಜಡ್ಜ್ಮೆಂಟ್ಗಳ ಆಧಾರದ ಮೇಲೆ ಹೇಳೋದಾದರೆ ಬೇಲು ಸದ್ಯಕ್ಕೆ ಸಿಗಲ್ಲ, ಖಂಡಿತ ಸಿಗಲ್ಲ. ಮೊದಲನೇ ಮತ್ತು ಎರಡನೇ ಆರೋಪಿಗಂತೂ ಸಿಗೋದೇ ಇಲ್ಲ. ಆಮೇಲೆ ಈ ಕೆಲವು ಸಣ್ಣ ಪುಟ್ಟ ಕೆಲವು ಆರೋಪಿಗಳಿದ್ದಾರೆ, ಯಾರೋ ರವಿ ಅಂತ ಯಾರೋ ಟ್ಯಾಕ್ಸಿ ಡ್ರೈವರು ಚಿತ್ರದುರ್ಗದಿಂದ ಕರ್ಕೊಂಬಂದು ವಾಪಸ್ ಹೋದ ಅಂಥೇಳಿ, ಅವನಿಗೆ ಸಿಗುತ್ತೆ, ಗೊತ್ತಾಯ್ತಾ? ಈ ಪವನ್ ಅಂತ ಯಾರೋ ಹುಡುಗ ಇದ್ದಾನೆ, ಒಂದು ಎರಡು ಮೂರು ಹೆಸರು ಹೇಳ್ತಾ ಇದ್ದೀನಿ ನಾನು, ಅವನಿಗೆ ಸಿಗಲ್ಲ. ಮತ್ತು ಯಾರೋ ರಾಘವೇಂದ್ರ ಅಂತ ಚಿತ್ರದುರ್ಗದಲ್ಲಿ ನಾನು ಗೊತ್ತಾ, ಅಭಿಮಾನಿ ಸಂಘದ ಅಧ್ಯಕ್ಷ, ಅವನಿಗೆ ಮೊದಲನೇ ದಿನದ ಕೊನೆ ತನಕ ಅವನೇ ಅವನು ನಿಸ್ಸಿಂಹ ಏನು ಮಾಡಿದ್ದಾನೆ, ಈ ರೇಣುಕಾಸ್ವಾಮಿ ಮೈ ಮೇಲಿದ್ದ ಒಡವೆ ಎಲ್ಲ ತಗೊಂಡೋಗಿ ಮನೇಲಿಟ್ಟಿದ್ದಾನೆ. ಏನು ಹೇಳೋದು, ಅವನಿಗಂತೂ ಸಿಗಲ್ಲ, ಅವನು ಗುರುವಿನ ಜೊತೆಗೆ ಇರಬೇಕು ಕೊನೆ ತನಕ, ಗೊತ್ತಾಯ್ತಾ? ಇನ್ನು ಯಾರ ಪಾತ್ರ ಅಷ್ಟ ಇಲ್ಲ, ಸಂಚಿನ ಭಾಗವಲ್ಲ ಇವರು, ಸಣ್ಣ ಕೃತ್ಯ ಮಾಡಿದ್ದಾರೆ, ಇವರ ಭಾಗ ಇವರ ಭಾಗವಹಿಸುವಿಕೆ ಈ ಈ ಅಪರಾಧದಲ್ಲಿ ಅವರ ಭಾಗವಹಿಸುವಿಕೆ ಬಹಳ ಕಡಿಮೆ ಪ್ರಮಾಣದ್ದು ಅಂತ ಕೋರ್ಟಿಗೆ ಅನಿಸಿದರೆ ಅಂಥವ್ರಿಗೆ ಬೇಲ್ ಕೊಡ್ತಾರೆ. ಅದು ಬೇರೆ ಒಂದು ಏನು ಕ್ರೈಟೀರಿಯಾ ಇದೆಯಲ್ಲ ಅದನ್ನು ಮೀಟ್ ಮಾಡಬೇಕು. ಅಂದರೆ ಆತ ಹೊರಗಡೆ ಹೋದರೆ ಸಾಕ್ಷಿಗಳ ಪ್ರಭಾವ ಬೀರಿದಾನೆ ಬೀರ್ತಾನೆ ಅಂತ ಅನಿಸ್ಬಾರ್ದು, ಅವ್ರನ್ನ ಹೆದರಿಸ್ತಾರೆ ಅಂತ ಅನಿಸ್ಬಾರ್ದು. ಇದು ಆತನಿಗಿದ್ದರೆ ಕೋರ್ಟಿಗೆ ಅದು ಮನವರಿಕೆ ಆದರೆ ಆಗ ಮಾತ್ರ ಬೇಲ್ ಸಿಗುತ್ತೆ, ಇಲ್ಲೋ ಬೇಲ್ ಸಿಕ್ಕಲ್ಲ. ಮುಖ್ಯವಾಗಿ ಪ್ರಾಸಿಕ್ಯೂಷನ್ನಿಗೆ ಕೋರ್ಟಿಗಿರಬೇಕಾದ್ದು ಈತನಿಗೆ ಬೇಲ್ ಕೊಟ್ಟರೆ ಏನಾಗುತ್ತೆ, ಎಂಥ ವ್ಯಕ್ತಿತ್ವದವನೋ, ಇನ್ನೇನು ಅಪರಾಧಗಳಾಗ್ಬಿಡ್ಬೋದೋ ಗೊತ್ತಿಲ್ಲ. ಆದ್ದರಿಂದ ಬೇಲ್ ಕೊಡಬೇಕಾದ್ರೆ ಇವೆಲ್ಲವನ್ನು ಕೋರ್ಟು ಯೋಚನೆ ಮಾಡುತ್ತೆ. ಅದು ಹದಿನೇಳು ಹದಿನೆಂಟು ಜನ ಭಾಗವಹಿಸಿ ಮಾಡಿರ್ತಕ್ಕಂಥ ಅಪರಾಧ, ಅದರಲ್ಲಿ ಕೊಲೆ ಆಗಿದೆ ಒಬ್ಬ ಅಮಾಯಕ ಹುಡುಗ, ಅಮಾಯಕ ಅಂತ ಮತ್ತೆ ಮತ್ತೆ ಹೇಳ್ತೀನಿ ನಾನು, ಅಮಾಯಕ ಹುಡುಗನ ಕೊಲೆ ಆಗಿದೆ. ಮತ್ತು ಅಮಾಯಕ ಹುಡುಗನ ಚಿತ್ರಹಿಂಸೆ ಕೊಟ್ಟು, ವಿಧ ವಿಧದ ಹಿಂಸೆ ಕೊಟ್ಟು ಕೊಂದಿದ್ದಾರೆ, ನರಳಿ ನರಳಿ ಸತ್ತಿದ್ದಾನೆ ಅವನು. ಇದು ನೋಡಿ ಹೇಳ್ತೀನಿ ನಿಮ್ಗೆ, ಇವತ್ತೇ ಹೇಳ್ತಾ ಇದ್ದೀನಿ ನಾನು, ಒಂದು ವೇಳೆ ಕೇಸು ಕೋರ್ಟಿನ ಮುಂದೆ ಸಾಬೀತಾದರೆ ಸಾಬೀತಾದರೆ ಈ ಹಿಂಸೆ ಕೊಟ್ಟು ಸಾಯಿಸಿದಾರಲ್ಲ, ಆ ಕಾರಣದಿಂದ ಇದು ಅಪರೂಪದಲ್ಲಿ ಅಪರೂಪದ ಒಂದು ಪ್ರಕರಣ ಆಗತ್ತೆ. ಅವಾಗ ಮರಣದಂಡನೆ ಗ್ಯಾರಂಟಿ ಬರೆದಿಟ್ಕೊಳ್ಳಿ, ಮರಣದಂಡನೆ ಗ್ಯಾರಂಟಿ ಸಾಬಿ ಈ ಕೇಸ್ ಸಾಬೀತಾದರೆ ಕೋರ್ಟಿನ ಮುಂದೆ ಸಾಬೀತಾಗತ್ತೆ. ಆದರೆ ಸಾಬೀತಾದರೆ ಅಂತ ಒಂದು ಮಾತು ಹೇಳಬೇಕು, ನಾನು ಹೇಳ್ತಾ ಇದ್ದೀನಿ, ಸಾಬೀತಾದರೆ ಮರಣದಂಡನೆ ಗ್ಯಾರಂಟಿ ಹೇಳಿದ್ದೀನಿ ಕೇಳಿ, ಕನಿಷ್ಠ ಒಂದು ಏಳೆಂಟು ಅಕ್ಯೂಸ್ಡಿಗೆ ಬರೆದಿಟ್ಕೊಂಬಿಡಿ. ಇವ್ರು ಬ ಹೊರಗಡೆ ಹೋಗೋದು ಪ್ರಶ್ನೆ ಇಲ್ಲ, ಇನ್ನು ಎಲ್ಲರೂ ಮರ್ತ್ಕೊಂಬಿಡ್ಬೇಕು ಮನೆಗೆ ಹೋಗೋದು. ಇದು ಏನೇನು ಮಾಡಿದ್ದಾರೆ, ಎಲ್ಲೆಲ್ಲಿ ಹೋಗಿದ್ದಾರೆ, ಹಿಂದಿನ ತಾರೀಕು ಮತ್ತೆ ಅವ್ರ ಜೊತೆ ಕೂತವ್ರನ್ನೆಲ್ಲ ಕರ್ಕೊಂಬಂದು ಹಿಡ್ಕೊಳ್ತಾ ಇದ್ದಾರೆ. ಇನ್ನೂ ಇಪ್ಪತ್ತು ಇಪ್ಪತ್ತೈದು ಆಗ್ಬೋದು ಬೇಕಾದ್ರೆ ಆರೋಪಿ. ಇನ್ನು ನನ್ನ ಪ್ರಕಾರ ಇನ್ನೂ ಒಂದು ಎರಡು ತಿಂಗಳು ಹೀಗೆ ತನಿಖೆ ನಡೆದು ಆ ನಂತರ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ನೋಡಿದ್ರೆ ನಮಗೆ ಬಲವಾಗಿ ಏನೇನು ಸಾಕ್ಷಿಗಳು ಸಂಗ್ರಹಿಸಿದ್ದಾರೆ, ಎಷ್ಟು ಜನ ಸಾಕ್ಷಿಗಳು, ಯಾವ್ಯಾವ ಸಾಕ್ಷಿ ಯಾವುದ್ರ ಬಗ್ಗೆ ಮಾತಾಡ್ತಾರೆ, ಅವರ ಒಂದು ಈ ಒಂದು ಪ್ರಕರಣದಲ್ಲಿ ಅವ್ರು ಹೇಳ್ತಕ್ಕಂಥದ್ದೇನು, ಮಾಡಿದ್ದೇನು ಇತ್ಯಾದಿಗಳು ನಮಗೆ ಗೋಚರವಾಗುತ್ತೆ. ಆದ್ದರಿಂದ ಇವತ್ತು ನಾನು ಇಷ್ಟೇ ಹೇಳೋಕೆ ಕೂತಿರೋದು, ಬೇಲಿನ ಬೇಲಿನ ವಿಚಾರ, ಜಾಮೀನಿನ ವಿಚಾರ ಬಹಳ ಕಷ್ಟ ಇದೆ, ಭಾಳ ಅಲ್ಲ ತುಂಬ ಕಷ್ಟ ಅಂತ ಹೇಳಬೇಕಾಗುತ್ತೆ. ಇನ್ನು ಅವರು ಸ್ವತಂತ್ರ ಅನ್ನತಕ್ಕಂಥದ್ದು ಬಹಳ ದೂರ ಇದೆ ಅವರಿಗೆಲ್ಲ. ಯಾರೋ ಒಂದು ಮೂರ್ನಾಲ್ಕು ಜನಕ್ಕೆ ಬಿಟ್ಟರೆ ನಾನು ಹೇಳಿದಾಗೆ ಎಲ್ಲರೂ ಕೂಡ ದರ್ಶನ್ ಸೇರಿದಂತೆ ಎಲ್ಲರೂ ಕೂಡ ಬಹಳ ದೂರದ ಮಾತು. ಬೇಲು ಬೇಲ್ ಸಿಕ್ಕಲ್ಲ.
ನನ್ನ ಪ್ರಕಾರ ಅವ್ರು ಸುಪ್ರೀಂ ಕೋರ್ಟ್ ತನಕ ಹೋಗಿ ಕೈ ವಾಪಸ್ ಬರಬೇಕೋ ಏನೋ. ನಮ್ಮಲ್ಲಿ ಇಲ್ಲಿ ಸ ಇಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆಗಲಿ ಅಥವಾ ಸೆಷನ್ಸ್ ಕೋರ್ಟ್ ಆಗಲಿ ಅಥವಾ ಮತ್ತೆ ಇದು ಹೈಕೋರ್ಟ್ ಆಗಲಿ ಸಿಗಲ್ಲ, ಸುಪ್ರೀಂ ಕೋರ್ಟಲ್ಲಿ ಹೋಗಬೇಕಷ್ಟೆ. ಆಮೇಲೆ ಇನ್ನೊಂದು ವಿಷಯ, ಈಗ ಬೆಳವಣಿಗೆ ಹೋದ ವಿಡಿಯೋಯಿಂದ ಈ ವಿಡಿಯೋ ಬೆಳವಣಿಗೆ ಆಗಿರ್ತಕ್ಕಂಥದ್ದು, ಸರ್ಕಾರದಿಂದ ಬಹಳ ಒಳ್ಳೆ ಪ್ರಸನ್ನ ಕುಮಾರ್ ಅನ್ನುವಂಥ ಪ್ರಾಸಿಕ್ಯೂಟರ್ ಅಪಾಯಿಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕೇಸ್ ನಡೆಸ್ತಾರೆ. ನಾನು ಕೇಳಿದ್ದೀನಿ, ನೋಡಿದ್ದೀನಿ, ಬಲ್ಲವರಿಂದ ತಿಳಿದಿದ್ದೀನಿ. ಅದರಿಂದ ಕೇಸು ಭಾಳ ವಾಟರ್ ಟೈಟ್ ಅಂತಾರಲ್ಲ, ಆ ಥರದಲ್ಲಿ ನಡೆಯುತ್ತೆ. ಎಲ್ಲ ಸಾಕ್ಷ್ಯಗಳನ್ನು ಕೋರ್ಟಿನ ಮುಂದೆ ಮಂಡಿಸ್ತಾರೆ. ಡಿಜಿಟಲ್ ನಾ ಹೇಳ್ದಂಗೆ ಸಾಕ್ಷಿಯ ಈ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು ಬಹಳ ಮಹತ್ವ ಕೊಡುತ್ತೆ. ಆ ಒಂದು ಎವಿಡೆನ್ಸ್ನ ಆಧಾರದ ಮೇಲೆ ಕೇಸ್ ನಿಂತಿದೆ. ಆದ್ದರಿಂದ ಬೇಲಿನ ಪ್ರಶ್ನೆ ಇಲ್ಲವೇ ಇಲ್ಲ, ಮರೆತು ಬಿಡಬೇಕು. ಇದನ್ನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.